ಅಯ್ಯವ್ವ, ಇಲ್ಲಿ ಬಂದ್ಬಿಟ್ಟನು. ಈ ಐತಿ ಬೇರೆ ಹಿಂಗೆ ಒದ್ರಾಕತ್ತ ಬಿಟ್ಟಾಳು. ನನಗದನ್ನ ಸಹಿಸ್ಕೊಂಡು ಇರಕ್ಕಾಗತ್ತ. ಎಟ್ಟಂತ ಸಹಿಸ್ಕೊಂಡಿರ್ಲಿ? ನಾ ಮೊದಲು ಯಾವಾಗೂ ಹಿಂಗಿದ್ದಾಕೆ ಅಲ್ಲ. ನಾನು ನೋಡ್ತೇನೆ ಸ್ವಲ್ಪ ದಿನ, ಏನ್ರ ಈಗ ಹಿಂಗ ಮಿತಿ ಮೀರಾಕತ್ಲು, ಆಮೇಲೆ ಚಂದಾಗ ತಗೊಂಡ ತಿರುತ್ತಾನ ಒಮ್ಮೆ. ಅಲ್ಲಿ ಮಟ ನೋಡುನು, ತಡ್ಕೊಂಡು ತಡ್ಕೊಂಡು ಸುಮ್ಮನೆ ಇರ್ತಾನು. ಒಂದ್ ಎರಡು ದಿನ ಸುಮ್ಮನೆ ಇರ್ತಾನ ಅಷ್ಟೇ. ಏನು ಹಂಗಂತ ಗ್ಯಾಸ್ ಅಲ್ಲ ಈ ಕಮಲವಕ್ಕ ಇಷ್ಟು ದಿನ ಸುಮ್ಮನೆ ಇದ್ಲು, ಇದ್ದಿದ್ದಿದ್ದಿದ್ದು ಈಗ ರೋಚಿಗೆ ಎದ್ದಿಲ್ಲ. ಹಂಗ ಎಲ್ಲಾರು ಯಾರು ಯಾಕೆ ಸುಮ್ಮನೆ ಇರ್ತಾರೋ? ಎಷ್ಟಂತ ಅನಿಸ್ಕೋತಾರ ಅನಿಸ್ಕೋರಾರ. ಹ್ಞೂ ಭಾರಿ ಅದಾಳಿಗೆ ಅತ್ತಿಯಾರ. ಅಲ್ಲೋ ನಿತ್ಯಾಗ ಏನು ಅನ್ನಂಗಿಲ್ಲ, ನಮಗಾರ ಹಂಗ ಬೈದ ಬೈತಾಳ. ಯಾಕ ಆಕ್ಯಾರ ತಮ್ಮ ಅನ್ನ ಹುಟ್ಟಿದಾಳ ನೋಡೋದಕ್ಕೆ ನಾವು ಮಂದಿಗೆಲ್ಲ ಮಂದಿ ಮನೆಯ ಮಕ್ಕಳಲ್ಲ, ಅದಕ್ಕಾಗಿ ನಾವು ಹಿಂಗೆ ಮಾಡ್ತಾ ಎಂತ ಆತಿ. ನಾನು ಎಲ್ಲಿ ನೋಡಿಲ್ ಬಿಡು. ಅಯ್ಯವ್ವ, ಯಾರು ನೀನ? ನನ್ನಂಗ ಅದಿ? ನಾನಿನ್ನ ಮನಸ್ಸು ಅಲ್ಲ, ನೀ ಯಾಕೆ ಇಷ್ಟು ಬದಲಾದಿ? ನೀನು ಮೊದಲು ಹೆಂಗಿದ್ದಿ ಹಂಗ ನಿಮ್ಮ ಅತ್ತೇನ್ರ ಅನ್ಕೊಡೋದ ಅಂದ್ರೆ ತಿರುಗಿ ವಾಪಸ್ ಬೀಳ್ತಿದ್ದಿ. ಈಗೇನ ಹುಚ್ಚಿ ಹಂಗೆ ಹಿಂಗ್ಯಾಕೆ ಮಾಡಕತ್ತಿದ್ದಿ? ಏನಾದ್ ನಿನಗೆ? ನಿಮ್ಮ ಅವ್ವನ ಮಾತ ಅಟ್ ಮನಸ್ಸಿಗೆ ತಗೊಂಡ್ಬಿಟ್ಟೇನ? ಆ ನಾ ಮನಸ್ಸಿನಾಗ ಅದನ್ನ ಇಟ್ಕೊಂಡು ಇಟ್ಕೊಂಡು ಅನ್ನೋಕೆ ಸಾಕಾಗ್ಬಿಟ್ಟತಿ. ನೀನು ಈ ರೀತಿ ಇರೋದು ಚಲೋ ಅಲ್ಲ. ನನಗೆ ಯಾವಾಗಲೂ ನೀನು ಹಂಗೆ ಇರ್ಬೇಕು, ರಾಜಿ ಹೆಂಗಿರ್ಬೇಕು, ಸ್ಟ್ರಾಂಗ್ ಆಗಿರ್ಬೇಕು ಯಾವಾಗಲೂ. ಯಾರ ಏನ್ರ ಅಂದ್ರೆ ವಾಪಸ್ ಟಕ್ಕರ್ ಕೊಡೋದು ವಾಪಸ್ ಮನೆಗೆ ಬರಬಾರ್ದು. ಅಂತಂದ್ರೆ ನೀನು ನೋಡಿದ್ರೆ ಹಿಂಗೆ ಸಮಾಧಾನ ಆದ್ರೆ ಹೆಂಗೆ? ಹಾಂ, ನಾ ಒಂದ್ಸರಿ ಸಮಾಧಾನ ಆಗ್ತಾನಂತಿ, ಒಂದ್ಸರಿ ರೊಚ್ಚ ಕೇಳ್ತಾನಂತಿದ್ದಿ, ಒಂದ್ಸರಿ ಸಮಾಧಾನ ಆಗ್ತಾನಂತಿ, ಒಂದ್ಸರಿ ರೊಚ್ಚ ಕೇಳ್ತಾನಂತಿದ್ದಿ. ನನಗೆ ಮನಸ್ಸಿನಾಗ ಕುತ್ಕೊಂಡು ಕೇಳಿ ಕೇಳಿ ಸಾಕಾಗಿ ಅದಕ್ಕೆ ಎದ್ದು ಹೊರಗೆ ಬಂದ ನಾನು. ಅಯ್ಯವ್ವ, ಮನಸ್ಸು ಹಿಂಗೆ ಹೊರಗೆ ಬರ್ತೈತಿ? ನಾಕಾನೆ ಬಿಡು. ಆ, ಈ ನಿಜ ಹೇಳ, ಯಾರು ನೀನು? ನನ್ನಂಗನಾದಿ ಇಡೀ ದಿನ ಏನ ಮನೆ ನೀ ಇದ್ದೇನ? ನಿಂಗೇನು ಹುಚ್ಚ ಹೇಳಕತ್ತಾರಿಲ್ಲ ನಾನು ನಿನ್ನ ಮನಸ್ಸು ಅಂತೇಳಿ. ನಿನ್ನ ಮನಸ್ಸಿನಾಗಿರೋದು ನನಗಷ್ಟ ಗೊತ್ತಾಕತಿ, ಇನ್ನೊಬ್ರಿಗೆ ಹೆಂಗೆ ಗೊತ್ತಾಕತಿ? ಹಾ ಅಲ್ಲ, ನೀನು ಹುಚ್ಚಿಕಿಚ್ಚಾಗಿದ್ದೇನ? ನೋಡು, ನಿನಗ ಸೋಮನ ಸೋಮನ ಚಂದಾಗ ನೋಡ್ಕೋಬೇಕಂತ ಅನ್ಕೊಂಡಿ, ಆತ ಚಲೋ ಆತ, ಅವನ ಜೊತೆ ಚಂದಾಗ ನೋಡ್ಕೋ. ರಮೇಶನ ಬಿಟ್ಬಿಡ್ತಾನಂದೆ, ಆಯ್ತು ಬಿಟ್ಬಿಡು. ನೀನು ಈ ಮಾತಿಗೆ ನಾನು ಒಪ್ತೇನೆ. ಆದ್ರೆ ನಿಮ್ಮ ಮಾತಿ ಬೈದಿದ್ದಕ್ಕೆಲ್ಲ ನೀನು ಸುಮ್ಮನೆ ಇರ್ತಾನಂದ್ರೆ ನಾ ಸುಮ್ಮನೆ ಇರಂಗಿಲ್ಲ. ನಾನು ಯಾಕೆ ಅನ್ಸ್ಕೋಬೇಕು? ನಿನ್ನ ಮನಸ್ಸು ಸಾಕ್ಷಿಯಾಗಿ ಹೇಳಿ ನೀನು, ನಾನು ಯಾಕೆ ಅನ್ಸ್ಕೊಲಿ? ನೀ ಬೇಕಿದ್ರೆ ಅನ್ಸ್ಕೋ, ನಾನು ನಿನ್ನ ಮನಸ್ಸದನ, ನನಗೆ ಅನ್ಸ್ಕೊಳಕ್ ಆಗಂಗಿಲ್ಲ ಯಾಕೆ ಅಂತಿದ್ದಿಲ್ಲ. ಹ್ಞೂ ಇವಾಗ ಹೇಳಕತ್ತ ನೋಡು, ಇನ್ನು ಮುಂದೆ ನೀನು ಯಾವಾಗಲೂ ಖಡಕ್ ಆಗಿರ್ಬೇಕು, ಮೊದ್ಲಿನ ರಾಜಿ ಹಂಗ. ಏನೋ ಮನಸ್ಸು ಹಿಂಗೆ ಎದ್ದು ಬಂದು ಮಾತಾಡ್ತೈತಿ. ಅಯ್ಯೋ, ನಂಗೆ ಆಶ್ಚರ್ಯ ಆತ. ಆತ ಆತ, ಇನ್ನು ಮುಂದೆ ನಾ ಮತ್ತೆ ಏನ್ರ ಅಂದ್ರೆ ವಾಪಸ್ ಅಂದ ಬಿಡ್ತಾನೆ. ಯಾಕಂದ್ರೆ ನಿನಗೆ ಟೀಚರ್ ಆಗ್ಬಾರ್ದಲ್ಲ, ಅದಕ್ಕಾಗಿ. ಸರಿ, ಹಂಗಾರೆ ನೀನು ನನ್ನ ಮನಸ್ಸೊಳಗೆ ಹೋಗ್ಬಿಡು, ಹಿಂಗ ಬರಬೇಡ ನನ್ನ ಮುಂದೆ, ನನಗೆ ಗಾಬರಿ ಆಗ್ಬಿಡ್ತೈತೆ ಒಮ್ಗಿಲೆ.
ಯವ್ವ ನಿತ್ಯ, ಏನು ಮಾಡತ್ತೀವ ಹಂಗಾರ?
ಹೆಂಗದ್ರಿ ಕಾಕಾರ, ಆರಾಮದರೇನ? ಬರ್ರಿ ಕುಂದ್ರಿ. ಈಗ ಬಂದ್ರೆ ಕುಂದ್ರಿ ಕುಂದ್ರಿ, ಕರಿತೇನ್ರಿ ನಿತ್ಯನ. ನಿತ್ಯ ನಿತ್ಯ, ನಿಮ್ಮಪ್ಪ ಬಂದರ್ ಬಾ.
ಮೊದಲು ಹೆಂಗಿದ್ಲು, ಈಗ ಚಲೋ ಮಾತಾಡತ್ತಾಳ. ಹಾ ಯವ್ವ, ಆರಾಮದನ. ನೀ ಆರಾಮದಿ? ನಿಮ್ಮ ಮನ್ಯಾಗೆಲ್ಲ ಆರಾಮದರನ? ನಾನು ನಿತ್ಯನ ಹಬ್ಬಕ್ಕೆ ಕರ್ಕೊಂಡು ಹೋಗಕ್ ಬಂದಾನಿವ ಪಂಚಮಿ ಎಲ್ಲ. ಮತ್ತು ಮೊದಲು ಮದುವೆ ಆದ್ಮೇಲೆ ಒಂದನೇ ವರ್ಷದ ಪಂಚಮಿ ತವ್ರ ಮನೆಗೆ ಕರ್ಕೊಂಡು ಹೋಗ್ಬೇಕಲ್ಲ, ಅದಕ್ಕಾಗಿ ಕರ್ಕೊಂಡು ಹೋಗಕಂತ ಬಂದಾನ. ನೀವು ಹೊಂಟಿಲ್ಲ ನೀವು ತವ್ರ ಮನೆಗೆ ಅದು?
ಇಲ್ರಿ ಕಾಕ, ಇಷ್ಟು ದಿನ ತವ್ರ ಮನ್ಯಾಗ ಇದ್ನಿ, ಅವಾಗ ಆರಾಮ ಇರಾಕಿಲ್ಲ ಅಂತೇಳಿ ಈಗ ಬಂದನ್ರಿದ. ಇಲ್ಲೇ ಬಿಡ್ಬೇಕಿಲ್ರಿ, ಇಲ್ಲೇ ಮಾಡ್ತೇಳ್ರಿ ಹಬ್ಬ.
ಇಲ್ವಾ, ಮೊದಲನೇ ವರ್ಷಲ, ಅದಕ್ಕಾಗಿ ನಾ ಕರ್ಕೊಂಡು ಹೋಗ್ಕನ, ಅಳಿ ಅಂದ್ರೆ ಪಂಚಮಿ ದಿನ ಕರಿಯಾಕ ಬರ್ಲಿ ಅಂತೇಳಿ ಹೇಳಿ ಹೋದ್ರಾತಂತೆ ಬಂದ್ ನೀವು ಅದ.
ಹಾಯ್ ಅಪ್ಪ, ಹೆಂಗಿದ್ದೀರಾ? ಆರಾಮದರಿ? ಯಾವಾಗ ಬಂದ್ರಿ? ಈಗ ಬಂದ್ರಿ ಅಪ್ಪ?
ಹ್ಞೂ ಯವ್ವ ಮಗಳ, ಆರಾಮದ. ನೀ ಹೆಂಗದಿ? ಆರಾಮದೇನ? ಏನು ಮಾಡತ್ತಾಳ ನಮ್ಮ ತಂಗಿ? ಕಾಣವಾಳ ಅಲ್ಲಿ ಎಲ್ಲೋ?
ಅತ್ತಿಯಮ್ಮ ಒಳಗದ ಮ್- ಅಪ್ಪ ಕುಂದ್ರ ಕರಿತಾನ. ಅ- ಅತ್ತೆಮ್ಮ, ಮಾಮ, ಅ- ಅಪ್ಪ ಬಂದಾರ, ಬರ್ರಿ ಹೊರಗ. ಹೆಂಗದ್ರಿ ಕಾಕರ, ಆರಾಮದರೇನ? ಯಾವಾಗ ಬಂದ್ರಿ? ಈಗ ಬಂದ್ರಿ?
ಓ ಕಮಲವ್ವ, ನೀ ಯಾವಾಗ ಬಂದಿ? ಇಲ್ಲೇ ಅದೇನಿ ಇವಾಗ? ಓ ಆರಾಮದೇನ? ಹುಡುಗರು ಹೆಂಗದಾರು? ಅವರು ಆರಾಮದಾರ?
ಓ ಆರಾಮದಾರ ಕಾಕರ. ಹಾ, ಇಲ್ಲೇ ಬನ್ನಿ ಇವಾಗ. ಮತ್ತೆ ನಾನು ಎಷ್ಟು ದಿನ ಅಂತ ಹೊರ ಮನೆಯಾಗಿರಾಕತ್ತಿ? ನನಗೂ ಇದ್ದಿದ್ದ ಸಾಕಾತ. ಯಾಕೆ ನನ್ನ ಗಂಡಂದ ಆಸ್ತಿ ಐತಲ್ಲ, ಏನು ಮಕ್ಕಳೇನು ಪರದೇಶ ನಾವು ಇಲ್ಲಲ್ಲ, ಅದಕ್ಕಾಗಿ ಆಸ್ತಿ ಸಲುವಾಗಿ ಬಂದ ನಾನು ಇಲ್ಲಿ ಕೋಟಿಗೆ ಹಾಕ್ದೆ ನಾನೇ. ಅದಕ್ಕೆ ಮತ್ತೆ ಅತ್ತಿ ಇಲ್ಲೇ ಬಂದು ಉಳಿದು ಬಿಡ್ರಿ ಅಂತ ಅಂದ್ಲು. ಹಂಗಾಗಿ ಇಲ್ಲೇ ಬಂದನ. ಹುಡುಗರು ಹಾಸ್ಟೆಲ್ ಆಗಿಟ್ಟನ, ಈಗ ನಾನು ಒಬ್ಬಾಕೆ ಇಲ್ಲೇ ಇರ್ತಾನಲ್ಲ, ಅವ್ರನ್ನೇ ಇಲ್ಲಿ ಕರ್ಕೊಂಬಂದಿಲ್ಲ. ಸುಮ್ಮ ಕಿರಿಕಿರಿ ಕಿರಿಕಿರಿ ಹುಡುಗರಿಗೆ. ಅದಕ್ಕೆ ನಾನು ಒಬ್ಬಾಕೆ ಇದ್ದಿಲ್ಲಿ ಚಂದಾಗ ದಾರಿ ಹೆಚ್ಚಿಸಿ ಆಮೇಲೆ ಉಳ್ದಾತಂತ ಅನ್ಕೊಂಡೆ ಸುಮ್ಮನೆ ಆಗೇನು ಕಾಕ.
ಅಲ್ಲಲ್ಲಲ್ಲ, ಈಕಿ ಭಾಳ ಸ್ಟ್ರಾಂಗ್ ಆಗಿ ಬಂದಂಗೈತಿ. ಹ್ಮ್ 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 ಎಲ್ಲ ಬೀರೋ ಒಂದೇನೋ ಚುಟ್ಟ ಹೇಳಿ ಜಗ್ಗಿದಂಗೈತಿ ಬಿಡು. ಹ್ಮ್ ಮತ್ತು ನಮ್ಮ ಬೀರೋ ಹೆಂಗಿನ್ನ ಏನು ಮಾಡ್ತಾಳೋ ಏನು. ಹೌದನೇ ಅವ? ಹಾ, ಚಲೋ ಮಾಡಿದ್ ಬಿಡು ಹಂಗಾರ. ಹುಡುಗರನ್ನ ಹಾಸ್ಟೆಲ್ಗೆ ಇಟ್ಬಿಟ್ಟೇನ? ಹ್ಮ್ ಚಲೋ ಆತು ಬಿಡು ಹಂಗಾರ. ಆ, ಸರಿ ಸರಿ.
ಹಾಂ ರೀ ಕಾಕಾರ, ಮತ್ತೆ ಏನು ಮಾಡಿದ್ರಿನ? ಹುಡುಗರ್ನ ಹಾಸ್ಟೆಲ್ ಇಟ್ಬಿಟ್ಟನ್ರಿ. ಹಾಸ್ಟೆಲ್ ಆಗಿದ್ರೆ ಚಂದ ಓದ್ತಾರೆ, ಮನ್ಯಾಗ ಆದ್ರೆ ಸುಮ್ಮ ಕಿಡಿಗೇಡಿತನ ಭಾಳ ಮಾಡ್ತಾನ್ರಿ ಅವನ. ಅದಕ್ಕೆ ಅವ ಒಬ್ಬ ಇರಂಗಿಲ್ಲ ಅಂತೇಳಿ ಮತ್ತೆ ತನ ಅಲ್ಲೇ ಹಾಕ್ಬಿಟ್ಟನ್ರ ಕಡೆ.
ಚಲೋ ಮಾಡಿದ್ ಬಿಡು ಹಂಗಾರ. ಆ, ಅಂದ್ರೆ ಹಾಸ್ಟೆಲ್ ಆಗಿದ್ರೆ ಹುಡುಗರು ಚಂದ ಕಲಿವು. ಹ್ಮ್ ಇಲ್ಲಿ ಆದ್ರ ಸುಮ್ಮ ಉಡಾತನ ಮಾಡ್ತಿದ್ವು. ಚಲೋ ಆತ್ ಬಿಡು ಹಂಗಾರ. ಮೂರು ಮಂದಿ ಸ್ವಸ್ಥರ ಇಲ್ಲೇ ಅದಾರ ಇವಾಗ?
ಹಾಂ ರೀ, ಇಲ್ಲೇ ಅದಾರಿದ. ನೀವು ರೀ ಏನು ನಿತ್ಯನ ಹಬ್ಬಕ್ಕೆ ಕರ್ಕೊಂಡು ಹೋಗಕ್ಕೆ ಬಂದ್ರಣ್ಣ ಪಂಚಮಿ ಹಬ್ಬಕ್ಕೆ?
ಹಾ ಹೌದು, ಮದ್ವೆ ಅದು ಫಸ್ಟ್ನೇ ವರ್ಷಲ, ಅದಕ್ಕೆ ಹಬ್ಬಕ್ಕೆ ಕರ್ಕೊಂಡು ಹೋದ್ರಾತಂತೇಳಿ ಬಂದಿ ನೋಡುವಾದ.
ಅಯ್ಯ, ಯಾವಾಗ ಬಂದೇನ? ಆರಾಮದೇನ? ಏನೊಂದು ಮಾತು ಹೇಳೇ ಇಲ್ಲ, ಬರ್ತಾನ ಬಿಡ್ತಾನ ಅಂತೇಳಿ. ಒಂದು ಮಾತು ಹೇಳ್ಬೇಕಲ್ಲ ಬರ್ತಾನ ಅಂತೇಳಿ. ಅಡಿಗೆ ಅದು ಮಾಡ್ತಿದ್ನಿ. ಯಾವ ಕಮಲವ್ವ, ರಾಜಿ ಹೋಗ್ರು ಒಂದಿಟ ಬಡ ಬಡ ರೊಟ್ಟಿ ಪಲ್ಯ ಎರಡು ಥರ ಪಲ್ಯ ಮಾಡಿ ಒಂದಿಟ್ಟು ಇದನ್ನ ಮಾಡೋಗ್ರಿ, ಏನಾರ ಸ್ವೀಟ್ ಮಾಡಿ ಆ, ಅನ್ನಾಗ ಉಣ್ಣಾಕ ಪಡ್ಸಂತ್ರೆ ಹೋಗ್ರಿ. ನೀ ಯಾಕಡೆ ಹೊಂಟಿವ ಕಮಲವ್ವ? ಏನ್ರ ಹೇಳ್ಕೊಡ್ದಂದ್ರೆ ದಾರಿ ಈ ಕಡೆ ಹಿಡಿದು ಬಿಡ್ತೀಯಲ್ಲ. ಇಲ್ರಿ ಅತ್ತಿ, ಆ, ನಾನು ಚಿಕ್ಕವ್ಗಳ ಮನೆಗೆ ಹೊಂಟಿದ್ನಿ, ಹೋಗಿ ಸಿದ್ದಪ್ಪ ಕಾಕಾಗಳ ಮನೆಗೆ ಸ್ವಲ್ಪ ಕೆಲಸ ಐತೆ ನಂದು, ನಾನು ಹೋಗಿ ಬರ್ತಾನೋ, ನೀವು ಮಾಡ್ಕೋರಿ ಮನ್ಯಾಗಿಂದ. ಅಲ್ಲ ಈಕಿನ ನಮ್ಗ ಮಾಡ್ಕೊ ಅಂತ ಹೇಳ್ತಿಲ್ಲ. ಹಾ, ಇಲ್ಲಿ ಮನ್ಯಾಗ ಮಾಡೋದು ಬಿಟ್ಟು ಅಲ್ಲಿ ಹೋಗಿದ್ದೀಗ? ಮೊದಲು ಇಲ್ಲಿ ಮಾಡು, ಆಮೇಲೆ ಅಲ್ಲಿ ಹೋಗೋದೆ ಬೇಕಿದ್ರೆ. ನೀನು ಹೋಗ್ಬೇಡ ಅಂತ ಹೇಳಿ ನಾನು ಮೊದಲು ಇಲ್ಲಿ ಮಾಡು, ಆಮೇಲೆ ಅಲ್ಲಿ ಹೋಗು ಏನ? ಅಯ್ಯಯ್ಯ, ಆತು ಬಿಡ್ರಿ. ಯಾವ ರಾಜಿ, ನಡಿ ಹೋಗುನು, ಬಡ ಬಡ ಮಾಡಿ ಈಕಿಗೆ ಇಡುನು, ಕುತ್ಕೊಂಡ ತಿನ್ಲಿ ಅಟ್ರು ಕುಡಿ. ಸರಿ ಅಕ್ಕ, ಬನ್ನಿ. ಏನಿವರು ನಮ್ಮಪ್ಪ ಬಂದಾಗ ಹಿಂಗೆಲ್ಲ ಮಾತಾಡಿರಲ್ಲ, ನಂಗೆ ಭಾಳ ಬೇಜಾರಾತು. ಈ ರೀತಿ ಮಾತಾಡಬಾರ್ದಾಗಿತ್ತು ಕಮಲವ್ವಕ್ಕ, ನಾನು ಎಷ್ಟು ಒಳ್ಳೆಯಾಗಿ ಅನ್ಕೊಂಡ್ಬಿಟ್ಟಿದ್ನಿ. ಆದರೆ ನಮ್ಮಪ್ಪ ಬಂದಾಗ ಕುಂತ್ಕೊಂಡು ತಿನ್ಲಿ ತಿನ್ಲಿ ಅಂತಂದೆಲ್ಲ ಹೋದ್ರಲ್ಲ ಅತ್ತಿ, ನನಗೆ ಭಾಳ ಬೇಜಾರಾಗತ್ತತ್ರಿ ಈ ಮಾತಿಗೆ. ಬೇಜಾರಾಗತ್ತೇವ ನಿನಗೆ? ನೀನು ನಿಮ್ಮಪ್ಪನ ಜೊತೆ ಮಾತಾಡು, ಒಂದೀಟ ಹೋಗಿ ತಿರುಗಿ ಬರ್ತಾನಕಿನ ಮುಳಾನ. ಹಿಂಗೆಲ್ಲ ಅಂತಾಳು ನನ್ನ ನಮ್ಮನ್ನ ಬಂದಾಗ ಮಾಡ್ತಾನಕಿನ ಬಿಡಾಡಿ ಮುಳಾನ.
ನೀವು ಸ್ವಸ್ಥರ ಹಿಂಗೇನು ಮರ್ದಂಗ ಮರ್ಯಾದೆ ಕೊಡ್ದಂಗ ಅನ್ನತೈತಿ, ಹಿಂಗೆಲ್ಲ ಅನ್ನಕತ್ತಾರಲ್ಲ, ಚಂದ ಜಾಡಿಸಿ ಬುದ್ಧಿ ಹೇಳಕ್ ಬರಂಗಿಲ್ಲ ನಿನಗ?
ನೋಡೋಣ ಈಗ ಚಂದಾಗ ಹೋಗಿ ಹೆಂಗೆ ಹೇಳಿ ಬರ್ತಾನ ಅವ್ರಿಗೆ. ನಾಯಿ ಕುನ್ನಿ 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 ಕುಂತಾಗ ಕುಂದ್ರಬೇಕು ಅವ್ರು. ನೋಡಿ ಒಂದೀಟ ಬಿಡಾಡ್ಯಾರ, ಊರು ಬಿಡಾಡ್ಯಾರ ತಂದ ಕಾಸು. ಅಕ್ಕ, ಇದು ಉರಿ ಹಚ್ರೇನ? ಹಾಂ, ಉರಿ ಹಚ್ಚ. ಇದನ್ನೊಂದಿಟ ಇದಂತ ಹೇಳಿ ಬಿಡ್ತಾನೆ ಮಜ್ಜಿಗೆ ಮಜ್ಜಿಗೆ ನಾಂಬ್ರ ಮಾಡಿ ಇದನ್ನ ಮಾಡಿಬಿಡೋಣಂತ. ಆ, ಅನ್ನ ಒಂದಿಟ್ಟು ಏನಾರ ಸ್ವೀಟ ಎಲ್ಲಿ ಸಾರು ಮಾಡ್ಕೊಂತ ಕುಂದ್ರು ಆಕೇನು ಹೇಳ್ತಾಳ ಹಂಗ. ಆ, ಆಯ್ತಕ್ಕ, ನೀ ಹೆಂಗೆ ಹೇಳ್ತಿ ಹಂಗ ಮಾಡ್ರಾತ್. ಏ ಕಮಲಿ, ಕಮಲಿ, ಬಾಲೇಲಿ ಊರು ಹುಚ್ಚು ಮೊಳ ತಂದ ಕಾಸ. ಏನ್ ನೀ ಮಾಡೋದು? ಹಾ, ನಮ್ಮ ಅಣ್ಣ ಬಂದಾಗ ಹಿಂಗೆಲ್ಲ ಅಂತಿ ನನಗೆ. ಊರು ನೀನು ಹಡಿಬಿಟ್ಟಿ ತಗೊಂಬಂದ ಕಾಸು. ಯಾಕೆ ತಿಂದು ತಿಂದು ಚರಿ ಬಾರ ಬಂದು ಭಾಳ ಬಂದ್ಬಿಟ್ಟೈತೆ ನಿನಗೆ? ಮಂದಿ ಮನೆಗಿಂದ ಊಟ ತಿಂದು ತಿಂದು ಹಾ ಕೊಬ್ಬ ಭಾಳ ಬಂದ್ಬಿಟ್ಟಂಗೈತಿ. ಅಲ್ಲ, ಹಿಂಗೆಲ್ಲ ಮಾತಾಡಕ್ ನಾಚ್ ಬರಂಗಿಲ್ಲ ನಿನಗೆ? ಯಾರು ಬಂದಾರ ಬಿಟ್ಟಾರ ಗೊತ್ತಾಗಂಗಿಲ್ಲ ನಿನಗೆ? ಹಾ, ನಮ್ಮನ್ನ ಬಂದ ನಮ್ಮನ್ನ ಮುಂದೆ ಹಿಂಗಿಲ್ಲ ಅಂತಿದಿ, ಕುತ್ಕೊಂಡ ತಿನ್ಲಿ ಅಂತ ಹೇಳಿ ಮಾಡೋದ ಕರೆ ಅಂದ್ಮೇಲೆ ಅನ್ನೋದು ಎದಕ್ಕ? ಹಾ, ಹುಚ್ಚುಮುಳ, ಈಗೇನು ಅಡ್ಗೆ ಮಾಡ್ಲಿ ಏನು ಬಿಟ್ಟು ಹೋಗ್ಬಿಡ್ಲಿ ಹೇಳ್ರಿ. ಮೊದ್ಲಿನ ಕಬಲವಲ್ಲ ಅನಿಸ್ಕೊಳಕಂತ ಹೇಳಿದನ ಇಲ್ಲ? ಹಾ, ಮತ್ತೆ ಇದು ಮಾಡ್ರಿ. ಮತ್ತೆ ಈಗ ನನಗೆ ಇಲ್ಲಿ ಬೈಯಾಕ್ ಬಂದ್ರೇನ? ತನ್ನಾಗ ಹೋಗ್ರಿ, ಇಲ್ಲ ನಾ ಅಡಿಗೆ ಮಾಡೋದು ಬಿಟ್ಟು ಹೋಗ್ಬಿಡ್ತಾನ ನೋಡ ಕಡೆ ಮಾಡ್ಕೊರ್ ಬೇಕಿದ್ರ. ಯಾಕ ಮೂರ್ ಮೂರ್ ಜನ ಆದ್ರೆ ಹೆಂಗ್ಸುರ ಮಾಡಕ್ ಆಗಂಗಿಲ್ಲೇನ? ಇಷ್ಟಿನ ನಾನು ಬಂದ್ ಮಾಡ್ತಿದ್ದೇನ ಮನ್ಯಾಗ? ಅಲ್ಲಲ್ಲಲ್ಲಲ್ಲಲ್ಲ, ಮತ್ತೆ ಇಲ್ಲೇನು ಬಗ್ಗಾಕ್ ಬಂದಿದ್ದೇನು ನಮ್ಮ ಮನೆಗೆ? ಅಲ್ಲೇ ಇರ್ಬೇಕಾಗಿತ್ತು. ಮತ್ತೆ ತಿನ್ನಕ ತಿನ್ನಕ್ ಬೇ ನೋಡ್ರಿ ಬೇಕು, ಮಾಡಕ್ ನೋಡ್ರಿ ಬೇಡ ನಿನಗ? ಆರಾಮ್ ಕುಂತ ತಿನ್ಬೇಕಂತ ಏನ ನಿನ್ ಮಹಾರಾಣಿ ಮಾಡಿಬಿಟ್ಟೇನ ಈ ಮನೆ ಮಹಾರಾಣಿ ನೀನು? ನಾನು ಯಾಕೆ ಮಹಾರಾಣಿ ಆಗಿಲಿ? ಏ ನಾ ಹೇಳಿ ನಿಮಗೆ ನಾ ಮಹಾರಾಣಿ ಅದನ್ನ ಗಿಹಾರಾಣಿ ಅದನ್ನ ಅಂತೇಳಿ? ನೀವು ಜಾಸ್ತಿ ಮಾತಾಡಕ್ ಹೋಗ್ಬೇಡ್ರಿ ನೋಡ್ರತಿ. ನಾನು ಹೋಗ್ಲಿ ಹೋಗ್ಲಿ ಅನ್ನಂಗಿಲ್ಲ, ಏನೇನೋ ಅಂತಾರಲ್ಲ. ಹಾ, ಏನ್ ಸುಮ್ಮನೆ ಇದ್ದಾರ ನೀವು ಬಾಯ್ ಬಾಯ್ ಬಡ್ಕೋತಾರನ? ಅವ್ವ, ಅಕ್ಕ ಯಾವಾಗ ಹಿಂಗಾದ್ಲು? ಮೊದಲು ಬರೀ ಅಳತ ಮಾಡ್ತಿದ್ಲು, ಈಗೇನ ಇವ ಈಗ ಮಾತಾಡೋದು ನೋಡಿ ನನಗೆ ಗಾಬರಿ ಆಗ್ಬಿಟ್ಟತಿ. ಓ, ಇಂಥ ಪರಿ ಮಾತಾಡತ್ತ ಬಿಡು ಕಮಲಕ್ಕ. ನಾನು ನನಗಿಂತ ಅದು ಕೊಟ್ಟಾದ್ಲು. ಅತ್ತಿನ ಇಬ್ರು ಸೇರಿರ ಮೂಲೆ ಗುಂಪು ಮಾಡ್ಬೋದು. ಹ್ಞೂ, ಈಕಿ ನನ್ನಂತಾಗುವಂಗ ಮಾಡ್ಕೋಬೇಕು ನನಗಿನ ಮೊದಲು. ಚಂದಾಗ ಜೊತೆ ಚಂದಾಗ ನಕ್ಕೊಂತ ಇರ್ಬೇಕು ನಾನು. ಇಲ್ಲ ಅಂದ್ರೆ ಏ ಅವ್ವ, ಮೊದಲು ದೊಡ್ಡ ಸೊಸಿ ಅದಾಳ, ನಾನು ಹಾಕಿ ತಿರುಗಿ ಬಿಡ್ತಾಳ, ಉಪ್ಪಿನಕಾಯಿ ಮಾಡ್ಬಿಡ್ತಾಳ ನನ್ನ ಚಟ್ನಿ. ಏನ್ಲೇ ನನಗೆ ಇಷ್ಟೆಲ್ಲ ಮಾತಾಡ್ತಿದ್ದೀನಿ ನೀನು? ಹಾ, ದೊಡ್ಡವ್ರು ಬಂದಾಗ ಹೆಂಗ್ ಮರ್ಯಾದೆ ಕೊಟ್ಟು ಮಾತಾಡ್ಬೇಕು ಅನ್ನೋದನ್ನ ಕಲ್ಕೋ. ಏನ್ ಕಲ್ಸ್ಯಾರ ನಿಮ್ಮ ಅಪ್ಪ ನಿಮ್ಮ ಅವ್ವ? ಇದನ್ನೇ ಕಲ್ಸ್ಯಾರ ನಿನಗೆ? ಹಾ, ನಿನ್ನ ನಮ್ಮ ಮನೆಗೆ ಕೊಟ್ಟ ಸತ್ ಹೋಗ್ಬಿಟ್ಟು ಆ ಕಡೆ ನೀ ಪರದೇಶಿನ ಮಾಡಿ ಆ ನಮಗೆ ಇದಿ ಮಾಡಿ ಇಟ್ಟು ಹೋಗ್ಬಿಟ್ಟು ಅವು ಹಾಳಾಗಿ ನಿಸಂತ ನೀರು ಕುಡ್ದು. ಏನ್ರಿ ನೀವು ಏನಂದ್ರಿ? ನೋಡ್ರಿ, ಇನ್ನೊಂದ್ಸರಿ ನಮ್ಮಪ್ಪ ನಮ್ಮವನ ಬಗ್ಗೆ ಮಾತಾಡ್ರಿ, ನಿಮ್ಮನ್ನ ಮಾತ್ರ ನಾನು ಸುಮ್ಮನೆ ಬಿಡಂಗಿಲ್ಲ. ಯಾಕ ಹ್ಞೂ ತಿಂದಿದ್ದ ಮೈಗೆ ಹತ್ವಾತನ ನೋಡ ಮಾತು ಸುಮ್ಮನೆ ಏನು ಮಾಡ್ತಾನ ಬಿಡ್ತಾನ ಗೊತ್ತಿಲ್ಲ ನೋಡ್ರಿ ನಿಮ್ಮನ್ನ. ಹಾ, ಚಂದಗ ಮಾತಾಡಕಲೀರಿ. ನಿಮಗೆ ಯಾವ್ರಿ ಅತ್ತೆ ಅಂದವ? ಹಾ, ನಮ್ಮಪ್ಪ ನಮ್ಮವನ ಬಗ್ಗೆ ಮಾತಾಡಕ ನೀವ್ ಯಾರದ್ರಿ? ನಿಮ್ಮಪ್ಪ ನಿಮ್ಮವನು ನಿಮ್ಮನ್ನ ಹಿಂಗ ಪರದೇಶಿ ಮಾಡಿ ಬೀದಿಗೆ ಬಿಟ್ಟಿದ್ರೇನು? ನಮ್ಮ ಮಾವ ಕರ್ಕೊಂಬಂದ್ ಮದುವೆ ಇಟ್ಕೊಂಡ ನಮ್ಮನ್ನ. ಹಾ, ಬಂದ್ಬಿಟ್ಲಿ ಇಲ್ಲಿ ಹೇಳಾಕ. ಏ ದೊಡ್ಡ ಬಿಕರ ಬಿಕಾರಿ ಇದ್ರಿ ನೀನು, ಬಿಕಾರಿ. ಹಾ, ತಿರ್ಕೊಂಡ್ ತಿಂತಿದ್ದಿ. ನಮ್ಮ ಮಾವ ಕರ್ಕೊಂಬಂದ್ ನಿಮ್ಮ ಮನೆ ಸೇರಿಸಿದ ನೆನಪಿಟ್ಕೋದನ. ನನಗೆ ಇದೆಲ್ಲ ಗೊತ್ತಿಲ್ಲ ಅಂತ ಇದನ್ನ ಮಾಡಿದೇನ? ಯಾಕ್ಲೆ ಮೈ ಮೇಲೆ ಬಂದು ಮಾತಾಡತ್ತಿದಿ? ಹಾ, ಏನ್ ಅಟ್ಟು ಮುಕ್ಕಳ ಪವರ್ ಬಂದ್ಬಿಟ್ಟೈತ ನಿನಗ? ಹೌದು ದೊಡ್ಡ ಬಂದತ್ ನೋಡು. ಏನ್ ಮಾಡಕತ್ತೀಗ? ಏನ್ ಮಾಡಕತ್ತಿ ಹೇಳ? ನನಗ ಪವರ್ ಜಾಸ್ತಿನ ಬಂದ್ಬಿಟ್ಟೈತಿ. ಹಾ, ಏನ್ ಮಾಡ್ತೀಗ ಹೇಳ, ಏನ್ ಮಾಡ್ತೀಯ? ಯವ್ವ ಕಮಲವಕ್ಕ, ಓ, ಹೋಗ್ಲಿ ಬಿಡ. ಈಗ ಮಂದಿ ಬಂದಾಗ ಯಾಕೆ ಇಂಥ ಬರೀ ಜಗಳ ತಕೊಂಡ್ ಕುಂದಿರ್ತೀವ? ಅತ್ತಿ ಯಾವಾಗ್ಲೂ ಆಕಿ ಇದ್ದಿದ್ದ ನಿನಗೆ ಗೊತ್ತೈತ್ಲ, ಬಿಟ್ ಬಿಡ ಕಮಲಕ್ಕ, ಸುಮ್ ನೀರ್ ನೀ ಯಾರ ಅತ್ತಿರಿ, ಸುಮ್ನ ಆಗ್ರಿ. ಏನ್ರಿ ನೀವು ಯಾರನ್ನಾದ್ರೂ ಒಬ್ಬರನ್ನಾರ ಕೆರಿಕಿ ಕೆದಕಿ ಕೆದಕಿ ಜಗಳ ತೆಗಿಲ್ಲ ಅಂದ್ರೆ ನಿಮಗೆ ಉಂಡಿದ್ದನ್ನ ಕರ್ಗಂಗೆ ಅರ್ಗಂಗೆ ಇಲ್ಲ ಅಲ್ರಿ ಹೊಟ್ಯಾಗ?
ನಿಂಗೆ ಎಷ್ಟೈತಿ ಅಷ್ಟು ನಡ್ಕೋ. ನಾನು ಆಕಿ ಜಗಳ ಮಾಡೋ ಮುಂದೆ ನೀ ಯಾಕೆ ನಡ್ಕ ಬರತ್ತಿದಿ? ನಾ ಹೆಂಗ್ ಕುಂದ್ರಲ್ಲಿ? ಹ್ಞೂ, ಒಬ್ರು ಯಾರ ಏನಾರ ಹೇಳ್ಕೊಳ್ಳೋರು ಉರಿತೈತಿ ಅತ್ತಿಗೆ, ಉರಿತೈತಿ ಬಗ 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 ಬೆಂಕಿ ಹಚ್ಚಿದಾರಂಗ. ಹ್ಞೂ, ಹೊಟ್ಟೆಯಾಗ.